ನಿಮ್ಮಪ್ಪ ಮೆಂಬರ ಊರಾಗ ತಿರಗ್ತಾನ ಬುಲೆಟ್ ಗಾಡಿ ಮ್ಯಾಲ. ನನ್ನ ಕಂಡರ ಆಗಿ ಬರುದುಲ್ಲ, ಉರಿತನ ನನ್ನೋಡೆ ಸೆಕ್ಕಂಗ. ಮನಸ್ಸಿಲ್ಲದ ಮದುವಿಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಮ್ಮೆ ಬಳಸಂಗ. ಹೆಂಗಾರ ಮಾಡಿ, ಏನಾರ ಮಾಡಿ ಹೊರಗಾಡಿ ಮಾಡ್ಕೋರ ಈಗ. ಫೋನ ಮಾಡಿ ದೋಸ್ತಾಗ ಕಾರ ತರ್ತನ ಈಗಿಂದೀಗ. ಫೋನ ಮಾಡಿ ದೋಸ್ತಾಗ ಕಾರ ಮೆಚ್ಚಿ ಹೋಗ್ಯಾರ ಮಣ್ಣೆ ಕುಂಕುಮ ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಜಮ್ಮಕಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿ ಲಾಜನ್ಯಾಗ ಬಗೆ ಹರಿತ. ಮಂಡ ಮುಗಿ ನೆನ್ನಿನ ಬೆನ್ನ ಹತ್ತಿ 80,000 ದಂಡ ಬೀತ್ತ, 80,000 ದಂಡ ಬೀತ್ತ. ಮಾನಮಿ ದಿವಸ ಮೋಸಾತ, ಟೇಷನ್ಕ ನನ್ನ ಹೆಸರೋತ. ಸ್ವಾಮಿ ಶರಣಂ ಅಯ್ಯಪ್ಪ. ಹಿಂದಲ ನಾಳೆ ನೀ ಹೋಗಾಕಿ, ನೋಡಬೇಡ ಹಿಂಗ ಟಕಿ ಮಿಕ್ಕಿ. ಹಿಂದಲ ವೀರಣ್ಣ ಕಾಡ್ಯನ ಪರಿ ಪರಿ ಶಿಷ್ಯ ಬೇಡ್ಯಾನೋ ಹುಲ್ಲಿಗಿನ್ನ ಉಣ್ಸನ ಮೈ ಕೊರಮಾಲ. ಬೇಡ್ಯಾನೋ ಹುಲ್ಲಿಗಿನ್ನ ಉಣ್ಣಸನ ಮೈ ಕೊರಮಾಲಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿ ಶಿಷ್ಯನ ಬೇಡ್ಯಾನೋ ಹುಲಿಗೇನ ಉಣಸನ ಕೊರಮಾಳನ ಬೇಡ್ಯಾನೋ ಹುಲಿಗೇನ ಉಣಸನ ಕೊರಮಾಳನ.
ಸತ್ಯರ ಗ್ರಾಮ ಸಿಡಿಯ ಗಂಭೀರ ಗುರುವ ಬೀರನ್ ಕರುಣಲ ಗುರುವಿನ ಸಲುವಾಗಿ ಮಾಲಪ್ಪ ಸಾನಿಗೆ ಬೇರಾಗಿ ಸಂವಿಧಾನ. ಹುಲಿಯ ಹಾಲ ತರುದಕ ಸಜ್ಜಾಗಿ ನಿಂತಾನ ಕೇಳ್ರಿ ಆಕ್ಷ. ಸಿಟ್ಟಿನ ದೇವರಿಗೆ ಭಕ್ತಿಯದಿಂದ ಶಿರವಾಗಿ ಮಾಡ್ಯಾನೋ ಶರಣ, ಶಿರವಾಗಿ ಮಾಡ್ಯಾನೋ ಬೇಡ್ಯಾನೋ ಹುಲಿಗಿನ ಉಣ್ಸನ ಮೈ ಕೊರಮಾಲಣ್ಣ.
ಶರಣ.
ಬೇಡ್ಯಾನೋ ಹುಲಿಗಿನ.
ಉಣ್ಣಶನ ಮೈ ಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿ ಶಿಷ್ಯನ ಬೇಡಾನ ಹುಲಿಗೆನ್ನ ಉಣಸನ ಮೈಕೊರ ಮಾಳಣ್ಣ ಬೇಡಾನ ಹುಲಿಗೆನ್ನ ಉಣಸನ ಮೈಕೊರ ಮಾಳಣ್ಣ.
ಕುಂತಿದ್ದ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮಣ್ಣೆ ಕುಂಕುಮ ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬಾಯ್ ಬಿಚ್ಚಿ.
ಮಾಚಿಯ ಬಾಯ್ ಬಿಚ್ಚಿ
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿ ಲಾಜನ್ಯಾಗ ಬಗೆ ಹರಿತ, ಮಂಡ ಮುಗಿ ನೆನ್ನಿನ ಬೆನ್ನ ಹತ್ತಿ 80,000 ದಂಡ ಬೀತ್ತ, 80,000 ದಂಡ ಬೀತ್ತ, ಮಾನಮಿ ದಿವಸ ಮೋಸಾತ, ಟೇಷನ್ಕ ನನ್ನ ಹೆಸರೋತ, ಸ್ವಾಮಿ ಶರಣಂ ಅಯ್ಯಪ್ಪ, ಹಿಂಗಾದ್ರ ನನ್ನ ಗತಿ ಹೆಂಗಪ್ಪ.
ಜಗಳಾಟ ಬಗೆಹರಿತ ಹತ್ತಿ ದಂಡ ಬಿತ್ತ ದಂಡ ಬಿತ್ತ ಮೋಸಾತ ಟೇಷನ್ ನನ್ನ ಹೆಸರೋತ ಅಯ್ಯಪ್ಪ ಹೆಂಗಪ್ಪ. ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿ ಶಿಷ್ಯನ ಬೇಡಾನ ಹುಲಿಗೆನ್ನ ಉಣಸನ ಮೈಕೊರ ಮಾಳಣ್ಣ ಬೇಡಾನ ಹುಲಿಗೆನ್ನ ಉಣಸನ ಮೈಕೊರ ಮಾಳಣ್ಣ.
ಸತ್ಯರ ಗ್ರಾಮ ಸಿಡಿಯಾನ್ ಗಂಭೀರ ಗುರುವ ಬೀರಣ್ಣ, ಕರುಣಲ ಗುರುವಿನ ಸಲುವಾಗಿ ಮಾಲಪ್ಪ ಸಾಣಿಗೆ ಬೇರಾಗಿ ಸವಿದ.
ಸಿಡಿಯಾನ ಸಂವಿಧಾನ
ಹುಲಿಯ ಹಾಲ ತರುದ ಕಸಜಾಗಿ ನಿಂತನ ಕೇಳ್ರಿ ಆ ಸಿಟ್ಟಿನ ದೇವರಿಗೆ ಭಕ್ತಿಯದಿಂದ ಶಿರಬಾಗಿ ಮಾಡ್ಯಾನೋ ಶರಣ, ಬೇಡ್ಯಾನೋ ಹುಲಿಗಿನ್ ಉಣ್ಣಶನ ಮೈ ಕೊರ ಮಾಲಣ್ಣ, ಬೇಡ್ಯಾನೋ ಹುಲಿಗಿನ್ನ ಉಣ್ಣಶನ ಮೈ ಕೊರ ಮಾಲಣ್ಣ.
ಆಕ್ಷಣ ನೋ ಶರಣ ಹುಲಿಗೆನ್ನ ನಾ ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿ ಶಿಷ್ಯನ ಬೇಡಾನ ಹುಲಿಗೆನ್ನ ಉಣಸನ ಮೈಕೊರ ಮಾಳಣ್ಣ ಬೇಡಾನ ಹುಲಿಗೆನ್ನ ಉಣಸನ ಮೈಕೊರ ಮಾಳಣ್ಣ.
ಮನದಾಗ ಮಾಡುತ್ತ ಗುರುಧ್ಯಾನ, ಸಿಡಿಯನ ಬಿಟ್ಟು ನಡೆದಾನ, ಶೋಧ ಮಾಡುತ್ತ ಗುಡ್ಡಗ ವರದಾಗ ಆಗ್ಯಾನ ಕೇಳ್ರಿ ಹೈರಾಣ.
ಹೈರಾಣ
ನಿಂಬೆಲ ಗುಡ್ಡದ ಮ್ಯಾಲ ಹೋಗಿ ಉಳುಸಗ ಬಿರುಸಿಲೆ ಹೊಡೆದಾನ. ಹುಡುಕುದರಲ್ಗ ಗವಿಯ ಕೊಂಡನು ಮಾಳಪ್ಪ ಎಂತ ಬಲು ಜಾಣ. ಬೇಡ್ಯಾನೋ ಹುಲಿಗಿನ್ನ ಉಣ್ಣಸನ ಮೈ ಕೊರ ಮಾಲನ್ನ. ಬೇಡ್ಯಾನೋ ಹುಲಿಗಿನ್ನ ಉಣ್ಣಸನ ಮೈ ಕೊರ ಮಾಲನ್ನ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿ ಶಿಷ್ಯನ ಬೇಡಣ ಹುಲಿಗೆಣ್ಣ ಉಣಸಣ ಮೈ ಕೊರಮಾಳಣ್ಣ ಬೇಡಣ ಹುಲಿಗೆಣ್ಣ ಉಣಸಣ ಮೈ ಕೊರಮಾಳಣ್ಣ.
ಮಣ್ಣದಾಗ ಮಾಡುತ್ತ ಗುರುಧ್ಯಾನ ಸಿಡಿಯನ ಬಿಟ್ಟು ನಡೆದಾನ. ಶೋಧ ಮಾಡುತ್ತ ಗುಡ್ಡಗ ವರದಾಗ ಆಗನ ಕೇಳ್ರಿ ಹೈರಾಣ. ನಿಂಬೆಲ ಗುಡ್ಡದ ಮ್ಯಾಲ ಹೋಗಿ ಉಳುಸಗ ಬಿರುಸಿಲೆ ಹೊಡೆದಾನ.
ಅಡದಾನ
ಹುಡುಕುದರಲ್ಗ ಗವಿಯ ಕೊಂಡನು ಮಾಳಪ್ಪ ಎಂತ ಬಲು ಜಾಣ.
ಬಲು ಜಾಣ
ನೋಡ್ಬ್ಯಾಡ ಹಿಂಗ ಟಕಿ ಮಿಕ್ಕಿ ಹಿಂದಲ ನಾಳೆ ನೀ ಹೋಗಾಕಿ. ನೋಡ್ಬ್ಯಾಡ ಹಿಂಗ ಟಕಿ ಮಿಕ್ಕಿ ಹಿಂದಲ ನಾಳೆ ನೀ ಹೋಗಾಕಿ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿ ಶಿಷ್ಯನ ಬೇಡಾನೋ ಹುಲಿಗೆಣ್ಣ ಉಣಸಣ ಮೈ ಕೊರಮಾಳಣ್ಣ ಬೇಡಾನೋ ಹುಲಿಗೆಣ್ಣ ಉಣಸಣ ಮೈ ಕೊರಮಾಳಣ್ಣ.
ಹುಲಿಯಂದ ಆಗಿತ್ತ ಮುರುದಿನ ಹತ್ತಿರ ಬಂದಾನ ಮಾಲನ್ನ.
ನಾ
ಮರಿಗೊಳ್ಳ ತಿನ್ನೋದಕ್ಕ ಅವಸರದಿಂದ ಬಂದದ ಆಗ ನಾಗಣ್ಣ.
ನಾ
ಬಂಡಾರ ಹುಗಿಯ ಆರಿಸಿ ಮಾಲಪ್ಪ ಮರಿಗಳಿಗೆ ಮಾಡ್ಯಾನ ಜೀವದಾನ.
ನಾ
ಏನ ಕಾರಣ ಬಂದಿದಿ ಇಲ್ಲಿ ತನ್ ಹೇಳಪ್ಪ ನಿನ್ನ ಯಾಕೋಣ.
ಯಗುಣ
ಬೇಡ್ಯಾನೋ ಹುಲಿಗಿನ್ನ ಉಣ್ಣಶನ ಮೈ ಕೊರ ಮಾಲಣ್ಣ.
ನಾ ಮಾಳಣ್ಣ.
ಬೇಡ್ಯಾನೋ ಹುಲಿಗಿನ್ನ ಉಣ್ಣಶನ ಮೈ ಕೊರ ಮಾಲಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡಲ ಪರಿ ಪರಿ ಶಿಷ್ಯನ ಬೇಡಾನೋ ಹುಲಿಗೆಣ್ಣ ಹುಣಸಣ ಮೈ ಕೊರಮಾಳಣ್ಣ ಬೇಡಾನೋ ಹುಲಿಗೆಣ್ಣ ಹುಣಸಣ ಮೈ ಕೊರಮಾಳಣ್ಣ.
ತಮ್ಮ ಬಾಳ ದೈಕ ಜಗದ್ ಬೇಡ.
ದೈ ಗ್ವಾಜಿ ಆಗಬಾರ್ದು, ಜಡ ಬಾಳ ಅದಾರಲ್ಲ ನೀವು.
ಅದಕ್ಕೆ ಈ ಆಡಿ ದಾಟಿ ಕೇಳ.
ಹಾ, ಹೆಂಗ್ರಿಪ್ಪ?
ನಿಮ್ಮಪ್ಪ ಮೆಂಬರ ಊರಾಗ ತಿರಗ್ತಾನ ಬುಲೆಟ್ ಗಾಡಿ ಮ್ಯಾಲ.
ಊರಾಗ ಗಾಡಿ ಮ್ಯಾಗ
ನನ್ನ ಕಂಡರ ಆಗಿ ಬರುದುಲ್ಲ ಉರಿತನ ನನ್ನೋಡೆ ಸಿಕ್ಕಂಗ.
ಸಿಕ್ಕಂಗ
ಮನಸ್ಸಿಲ್ಲದ ಮದುವಿಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಮ್ಮೆ ಬಳಸಂಗ.
ಎಮ್ಮೆ ಬಳಸಂಗ
ಹೆಂಗಾರ ಮಾಡಿ ಏನಾರ ಮಾಡಿ ಹೊರಗಾಡಿ ಮಾಡ್ಕೋರ ಈಗ.
ಈಗ
ಫೋನ ಮಾಡಿ ದೋಸ್ತಾಗ ಕಾರ ತರಸ್ತನ ಈಗಿಂದೀಗ.
ಎಸ್ದಾಗ ಈಗಿಂದಾಗ
ಫೋನ ಮಾಡಿ ದೋಸ್ತಾಗ ಕಾರ ತರಸ್ತನ ಈಗಿಂದೀಗ.
ದೋಸ್ತಾಗ ಶ್ರೀ ಗುರು ಸಿದ್ಧ ಬೀರಣ್ಣ ಕಾಲನ ಪರಿ ಪರಿಶಿಷ್ಯಾಣ ಬೇಡಾಣ ಹುಲಿಗೆನ್ನ ಉನ್ನಜನ ಮೈಕೊರ ಮಾಳಣ್ಣ ಬೇಡಾಣ ಹುಲಿಗೆನ್ನ ಉನ್ನಜನ ಮೈಕೊರ ಮಾಳಣ್ಣ ಬೇಡಾಣ ಹುಲಿಗೆನ್ನ ಉನ್ನಜನ ಮೈಕೊರ ಮಾಳಣ್ಣ.
ಹುಲಿಯಂದ ಆಗಿತ್ತು ಮುರುದಿನ ಹತ್ತಿರ ಬಂದಾನ ಮಾಲಣ್ಣ. ಮರಿಗೊಳ್ಳ ತಿನ್ನೋದಕ್ಕ ಅವಸರದಿಂದ ಬಂದದ ಆಗ ನಾಗಣ್ಣ. ಭಂಡಾರ ಹುಡಿಯ ಆರಿಸಿ ಮಾಲಪ್ಪ ಮರಿಗಳಿಗೆ ಮಾಡ್ಯ ಜೀವದಾನ. ಅಷ್ಟರ ಒಳಗ ತಾಯಿ ಹುಲಿಯಲಿ ಮಾಡುತ್ತ ಬಂದದ ಗರ್ಜಾನ. ಬೇಡ್ಯಾನೋ ಹುಲಿಗೆಣ್ಣ ಉಣಶನ ಮಾಯ್ಕೊರ ಮಾಳಣ್ಣ. ಬೇಡ್ಯಾನೋ ಹುಲಿಗಿಣ್ಣ ಉಣಶನ ಮಾಯ್ಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಲನ ಪರಿ ಪರಿಶಿಷ್ಯಾಣ ವೇಡಾಣೋ ಹುಲಿಗೆನ್ನ ಹುಲಸನ ಮೈಕೊರ ಮಾಳಣ್ಣ ಬೇಡಾಣೋ ಹುಲಿಗೆನ್ನ ಹುಲಸನ ಮೈಕೊರ ಮಾಳಣ್ಣ ಬೇಡಾಣೋ ಹುಲಿಗೆನ್ನ ಹುಲಸನ ಮೈಕೊರ ಮಾಳಣ್ಣ.
ಮರಿಗೊಲ ಮಾಡಿ ಯೋಚನ ತಾಯಿಗೆ ಹೇಳವು ಸಮಾಧಾನ. ಸತ್ತುಲ ಶರಣ ಭಂಡಾರ ಬರ ಉಳಿಸನ ನಮ್ಮಯ ಪ್ರಾಣ.
ಭಂಡಾರ ಭರಣ ಪ್ರಾಣ
ಮರಿಗೊಲ ಮಾತ ಕೇಳಿ ಹುಲಿಗೆ ಬಂದದ ಆಗ ಅತ್ತ ಕರುಣ.
ಕರುಣ
ಯಾನ ಕಾರಣ ಬಂದಿದಿ ಇಳಿತ ಹೇಳಪ್ಪ ನಿನ್ನ ಯಾಕೋಣ.
ಕರುಣ
ಬೇಡನೋ ಹುಲಿಗಿನ್ನ ಉಣಶನ ಮಾಯ್ಕೊರ ಮಾಲಣ್ಣ. ಬೇಡನೋ ಹುಲಿಗಿನ್ನ ಉಣಶನ ಮಾಯ್ಕೊರ ಮಾಲಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿಶಿಷ್ಯಾಣ ಬೇಡಾಣ ಹುಲಿಗೆನ್ನ ಹುಲಸನ ಮೈಕೊರ ಮಾಳಣ್ಣ ಬೇಡಾಣ ಹುಲಿಗೆನ್ನ ಹುಲಸನ ಮೈಕೊರ ಮಾಳಣ್ಣ ಬೇಡಾಣ ಹುಲಿಗೆನ್ನ ಹುಲಸನ ಮೈಕೊರ ಮಾಳಣ್ಣ.
ಏ ಮರಿಗೊಲ ಮಾಡಿ ಯೋಚನ ತಾಯಿಗೆ ಹೇಳವು ಸಮಾಧಾನ. ಸತ್ತುಲ ಶರಣ ಭಂಡಾರ ಉಲ್ಸನ ನಮ್ಮಯ ಪ್ರಾಣ.
ಭಂಡಾರ ಭರಣ ಯ ಪ್ರಾಣ
ಮರಿಗೊಲ ಮಾತ ಕೇಳಿ ಹುಲಿಗೆ ಬಂದದ ಆಗ ಅತ್ತ ಕರುಣ.
ಕರುಣ
ಯಾನ ಕಾರಣ ಬಂದಿದಿ ಇಲ್ಲಿ ಹೇಳಪ್ಪ ನಿನ್ನ ಯಾಕೋಣ.
ಯ ಕೋಣ
ಬೇಡ್ಯಾನೋ ಹುಲಿಗಿಣ್ಣ ಉಣ್ಣಶನ ಮೈ ಕೊರ ಮಾಳಣ್ಣ.
ಮಾಳಣ್ಣ.
ಬೇಡ್ಯಾನೋ ಹುಲಿಗಿಣ್ಣ ಉಣ್ಣಶನ ಮೈ ಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನು ಬರಿ ಬರಿ ಶಿಷ್ಯನ ಬೇಡಣ ಹುಲಿಗಿನ್ನ ಉಣಸನ ಮೈಕೊರ ಮಾಳಣ್ಣ ಬೇಡಣ ಹುಲಿಗಿನ್ನ ಉಣಸನ ಮೈಕೊರ ಮಾಳಣ್ಣ.
ಮಾಲನ ತಿಳಿ ಮಾಡಿ ಎಲಿ ಹಸನ ಹಾಲ ಹಿಂಡುಕೊಂಡು ತಕ್ಷಣ ಸತ್ತುಲ ಶರಣ ಭಂಡಾರ ಭರಣ ಉಲ್ಸನ ನಮ್ಮಯ ಪ್ರಾಣ. ನಿಂಬ್ಯಾಲ ಗುಡ್ಡದ ಮ್ಯಾಲ ಹೋಗಿ ಉಲ್ಸಗ ಬಿರುಚಿಲೆ ಹೊಡೆದಾನ. ಅಷ್ಟರ ಒಳಗ ತಾಯಿ ಹುಲಿಯಲಿ ಮಾಡುತ್ತ ಬಂದದ ಗರ್ಜನ. ಬೇಡ್ಯಾನೋ ಹುಲಿಗಿಣ್ಣ ಉಣ್ಣಸನ ಮಾಯ್ಕೊರ ಮಾಳಣ್ಣ. ಬೇಡ್ಯಾನೋ ಹುಲಿಗಿಣ್ಣ ಉಣ್ಣಸನ ಮಾಯ್ಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿಪರಿ ಶಿಷ್ಯನ ಉಣಸನ ಬೇಡನ ಹುಲಿಗಿನ್ನ ಉಣಸನ ಮೈಕೊರ ಮಾಳಣ್ಣ.
ಮಾಲನ್ನ ತಿಳಿ ಮಾಡಿ ಎಲಿ ಹಸನ ಹಾಲ ಹಿಂಡುಕೊಂಡು ತಕ್ಷಣ ಹುಲಿ ಮರಿ ಬಗಲಾಗ ಹಿಡ್ಕೊಂಡು ಸಾಗಿ ನಡಸನ ಮುಂದ ಪ್ರಯಾಣ. ಸೀಗಿಯ ಮಟ್ಟದಾಗ ಗಿಣ್ಣ ಕಾಸ್ಯ ಅರಸಳಿಗೆ ಬೀರಣ್ಗ ಉಣ್ಸಾನ. ಊಟ ಮಾಡಿ ಗುರು ಆನಂದ ಪಟ್ಟ ಶಿಷ್ಯನ ಭಕ್ತಿಗೆ ಮೆಚ್ಚಾನ. ನೋಡಬೇಡ ಹಿಂಗ ಟಕಿ ಮಿಕ್ಕಿ ಇಂದಲ ನಳಿನಿ ಹೋಗಾಕಿ.
ಹಲೋ.
ಬೇಡ್ಯಾನೋ ಹುಲಿಗಿಣ್ಣ ಉಣ್ಸನ ಮೈ ಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿಪರಿ ಶಿಷ್ಯನ ಬೇಡಣ ಹುಲಿಗಿನ್ನ ಉಣಸನ ಮೈಕೊರ ಮಾಳಣ್ಣ ಬೇಡಣ ಹುಲಿಗಿನ್ನ ಉಣಸನ ಕೊರಮಾಳಣ್ಣ ಬೇಡಾಣ ಹುಲಿಗಿನ್ನ ಹುಣಸನ ಮೈ ಕೊರಮಾಳಣ್ಣ.
ನಿಲಜಿಗಿ ನಾಡಿಗೆ ವಾಯನ ವಿಟ್ರಾಯ ಇಲ್ಲಿ ನೆನದಾನ. ಅರಟಲ ಭೀಮೋ ಜನಪದ ಚಾಲ ಮಾಡಿ ಬಿಡ್ತಾನೋ ಹಸರಚನ.
ರಚನಾ.
ಕೂಡಿದ ಸಬುದಾಗ ಮಹೇಶ ಬಂದು ಭಕ್ತಿಲ ಮಾಡವ ಗಾಯನ. ಸತ್ಯ ಸಂಘದಾಗ ನಿತ್ಯ ನೋಡುತ್ತೇವೋ ಗುರವಿಂದ ಮಾಡುತ್ತ ಗುಣಗಾನ. ಬೇಡಾನೋ ಹುಲಿಗೆಣ್ಣ ಹುಣಸನ ಮಾಯ್ಕೊರ ಮಾಳಣ್ಣ. ಬೇಡಾನೋ ಹುಲಿಗೆಣ್ಣ ಹುಣಸನ ಮಾಯ್ಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ವೀರಣ್ಣ ಕಾಡಣ ಬರಿ ಬರಿ ಶಿಷ್ಯನ ಬೇಡಣ ಹುಲಿಗಿನ್ನ ಹುಣಸನ ಮೈ ಕೊರಮಾಳಣ್ಣ ಬೇಡಣ ಹುಲಿಗಿನ್ನ ಹುಣಸನ ಮೈ ಕೊರಮಾಳಣ್ಣ.
ಅದಕ್ಕೆ ತಮ್ಮ ದಯವಿಟ್ಟು ಏನ್ ಕೇಳುದಂದ್ರ ಜಾನಪದ ಹಾಡಂದ್ರ ಹಾಡ್ತಾರೆ, ಬೇಡ ಅಂದ್ರೆ ಬಿಡ್ತಾರೆ.
ಏನಾತ್ರಿಪ್ಪ? ದೈವಿಕ ಏನ್ ಕೇಳ್ತಾರೆ? ಏ ಕೇಳಲ್ಲ, ಜಾನಪದ ಹಣ್ಣು ಬ್ಯಾಡ್ರಿ ಏನಾಗೋರ? ಹಾ ಒಂದ್ ಬೆಳ್ಳಿಪ್ಪ.
ಕೇಳಿ ಜಾನಪದ ಹಂಗ.
ಹಾ.
ನಡೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಲ್ದಂಗ ಆಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಲಾ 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 ನನಗೆಲ್ಲ
ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ನನ್ನ ಹಿಂದಿಂದ ಗೆಳತಿ ನಿನ್ನ
ಈಗ ಹೊಸ ಬಂದ ನೋಡ್ರಿ ಜಾನಪದ ಎಲ್ಲ ಹಳ್ಳಿ ಹೋಗ್ಯಾರು.
ಯಾವ್ದ್ರಿ ಕೇಳ ಜನಪದ ಹೆಂಗ್ರ? ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ.
ಶುರು ಆದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತೆ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ.
ನೋಡಂಗ ಆಗೇತೆ,
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ.
ಎಲ್ಲಿ ಸಿಗತೆ ನಿನ್ ಜೋಡಿ ಮಾತಾಡೋದೈತೆ,
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ.
ಮಾತಾಡೋದೈತೆ.
ಮುಂದಿನ ಕೇಳ್ರಲ್ಲ.
ಮುಂದಿನ ಹಂಗ್ರಪ್ಪ, ಭಾಳ ಹಾಡ್ಬೇಡ್ರಿ, ಅಟ್ಟ ಒಂದು ಅಡ್ಡ ಹಾಡ್ರಿ.
ಏ ಲಂಗದ ಉಣ್ಣಗ ಮಸ್ತ ಕಾಣ್ತಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಾವಣ್ಯ ಕೊಟ್ರ ಬರ್ತೈತಿ ಪುಣ್ಯ.
ಲಂಗದವನಾಗ ಮಸ್ತ ಕಾಣ್ತಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾಚಿನ ಮುರುತಿನಾಗ ಕರ್ದರ ಆಚನ್ಯ, ಏ ಚಾಚಿನ ಮುರುತಿನಾಗ ಕರ್ದರ ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ನೆ ಲಾವಣ್ಯ ಲಾವಣ್ಯ ಲಾವಣ್ಯ. ಲಂಗದವನಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಸಾಕ್ರಿ ಜನಪದ ಹಾಡಾಡ್ರಿ.
ಇನ್ನೊಂದು ಆಡ್ತೀರಲ್ಲ.
ಇಲ್ಲ.
ನಿಲ್ಲಜಿಗಿ ನನ್ನ ನಾಡ ಕೊಟ್ಟರ ನಿನ್ನ ಕೊಲ್ಲಾಪುರ ಸೈಡ, ಮಹಾರಾಷ್ಟ್ರ ಶಿವಕಾಡ ತೌರ ಜಗ್ಗವಾತದ
ಪಾತದೌಡ
ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರ ಶಿವ ಆಧಾರ ಕಾರ್ಡ.
ಬಸ್ಸಿನ ಬೋಡ ತೋರಸೆ ಬಾ ಆಧಾರ ಕಾರ್ಡ,
ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ ತೋರ ಶಿವ ಆಧಾರ ಕಾರ್ಡ.
ತೋರಸೆ ಬಾ ಆಧಾರ ಕಾರ್ಡ.
ಆಧಾರ ಕೂಡ ತೋರಿಸಿ ನಿಲ್ಸಿಗೆ ಬರ್ತಾರೆ, ಹಾಡಾಡಿನ.
ಅದಕ್ಕೆ ತಮ್ಮ ಬಾಳ ಜಗೋದ್ ಬೇಡ. ಈ ಹಾಡಿನ ಅಡ್ಡಿ ಅಂಕೆಲ್ಲ. ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಒಲಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬಾಯಿ ಬೇಚಿ.
ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚೆ ನೀಗಚ್ಚಿ ಬಾಯಿ ಬೇಚೆ, ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿಲ್ಲ ಅದನ್ಯಾಗ ಬಗೆಹರಿತ, ಮಂಡ ಮೂಗಿನ ಬೆನ್ನ ಹತ್ತಿ 80,000 ದಂಡ ಬೇತ್ತ, 80,000 ದಂಡ ಬೇತ್ತ, ಮಾನ ಮಿದೋಸ ಮೋಸಾತ
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆತ, ಬಣ್ಣ ಹಟ್ಟಿಲ್ಲ ಅದನ್ಯಾಗ ಬಗೆ ಹರಿತ. ಮಂಡ ಮೂಗಿ ನನ್ನೇನ ಬೆನ್ನ ಹತ್ತಿ 80,000 ದಂಡ ಬೇತ್ತ, 80,000 ದಂಡ ಬೇತ್ತ. ಮಾನಮಿ ದಿವಸ ಮೋಸಾತ ಸ್ಟೇಷನ್ಕ ನನ್ನ ಹೆಸರೋತ.
ಹೆಸರೋತ,
ಮಾನಮಿ ದಿವಸ ಮೋಸಾತ ಸ್ಟೇಷನ್ಕ ನನ್ನ ಹೆಸರೋತ.
ದೋಸ ಮೋಸಾತ ದೇಶನ್ನ ಹೆಸರೋತ. ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡಳ ಬರಿ ಬರಿ ಶಿಷ್ಯನ, ಬೇಡಾನೋ ಹುಲಿಗೆನ್ನ ಹುಲಜನ ಮೈಕೊರ ಮಾಳಣ್ಣ, ಬೇಡಾನೋ ಹುಲಿಗೆನ್ನ ಹುಲಜನ ಮೈಕೊರ ಮಾಳಣ್ಣ, ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ.
ಅಳಕ್ನೂರ ನಾಡಿಗೆ ವಾಯನ ಹನುಮಂತ ಇಲ್ಲಿ ನೆನದಾನ. ಅರಟಲ ಭೀಮು ಜನಪದ ಚಾಲ ಮಾಡಿ ಬಿಡುತ್ತನೋ ಹಸರಚನ. ಕೂಡಿದ ಸಬುದಾಗ ಮಹೇಶ ಬಂದು ಮಟ್ಟಿಲ ಮಾಡವ ಗಾಯನ. ಸತ್ಯ ಸಂಘದಾಗ ನಿತ್ಯ ನೋಡಿತೇವು ಗುರವಿಂದ ಮಾಡುತ್ತ ಗುಣಗಾನ. ಬೇಡನೋ ಹುಲಿಗಿನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡನೋ ಹುಲಿಗಿನ್ನ ಹುಣಸನ ಮೈಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿಶಿಷ್ಯಾನ ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ.
ನಿಮ್ಮಪ್ಪ ಮೆಂಬರ ಊರಾಗ ತಿರುಗ್ತಾನ ಬುಲೆಟ್ ಗಾಡಿ ಮ್ಯಾಲ. ನನ್ನ ಕಂಡರ ಆಗಿ ಬರುದಿಲ್ಲ ಉರಿತಾನ ನಾನ್ ನೋಡಿ ಸೆಕ್ಕಂಗ. ಮನಸ್ಸಿಳದ ಮದುವೆಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಮ್ಮಿ ಬಳಸಂಗ. ಹೆಂಗಾರೆ ಮಾಡಿ ಏನರೆ ಮಾಡಿ ಹೊರಗಡಿ ಮಾಡ್ಕೋರ ಈಗ. ಫೋನ ಮಾಡಿ ದೋಸ್ತಾಗ ಕಾರ ತರ್ತನ ಹೇಗೆಂದಿಗ. ಸ್ವಾಮಿ ಶರಣಂ ಅಯ್ಯಪ್ಪ, ಹಿಂಗಾದ್ರ ನನ್ನ ಗತಿ ಹೆಂಗಪ್ಪ?
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಬರಿ ಪರಿಶಿಷ್ಯಾನ ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ.
ಆ.